ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ. ವಿ. ಶಂಕರೇಗೌಡ ಭವನದಲ್ಲಿ ತಗ್ಗಹಳ್ಳಿ ವೆಂಕಟೇಶ್ ಅಭಿಮಾನಿ ಬಳಗದ ವತಿಯಿಂದ ಮಂಡ್ಯ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತಗ್ಗಹಳ್ಳಿ ವೆಂಕಟೇಶ್ ರವರ 56ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವೆಂಕಟೇಶ್ ಅವರ ಅಪಾರ ಅಭಿಮಾನಿಗಳು ಹಾರ ತುರಾಯಿ ಹಾಕುವ ಮೂಲಕ ಕೇಕ್ ಕತ್ತರಿಸಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಕೃಷ್ಣ ಒಡೆಯರವರು ನಮಗೆ ಅನ್ನ ಕೊಟ್ಟಂತ ಅನ್ನದಾತ, ನಮ್ಮ ಜಿಲ್ಲೆಯ ಸಂಸ್ಥಾಪಕರು, ನಮ್ಮ ಮೈಸೂರು ಕಾರ್ಖಾನೆಯನ್ನ ಕೊಟ್ಟಂಥವ್ರು, ನಮ್ಮ ಜಲವಿದ್ಯುತ್ತನ್ನು ಶಿಕ್ಷಣ ಕೊಟ್ಟಂಥವ್ರು, KRS ಅನ್ನ ಕಟ್ಟಿಸಿ ಇಡೀ ನಾಡಿಗೆ, ಅರ್ಧ ರಾಜ್ಯಕ್ಕೆ, ಹಲವಾರು ಜಿಲ್ಲೆಗಳಿಗೆ ಕುಡಿಯುವ ನೀರು, ಬೆಳೆ ಬೆಳೆಯೋದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ಟಂಥವ್ರು. ಕೇವಲ 6 ತಿಂಗಳು ನಾವು ನೀರಿದ್ದ ಈ ಸರಿ ಎಷ್ಟು ಭಾವನೆ ಪಟ್ವಿ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅಂಥದ್ರಲ್ಲಿ ನಿರಂತರವಾಗಿ ಜನ್ಮ ಜನ್ಮಾಂತರಕ್ಕೂ ನಾವು, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿಯಂದ್ರು, ನಾವು, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಕೂಡ ನಿಮಗೆ ಜೀವನವನ್ನು ಮಾಡಲಿಕ್ಕೆ, ಅನ್ನ ತಿನ್ನೋದಕ್ಕೆ ದಾರಿ ಮಾಡಿಕೊಟ್ಟಂತ ಪುಣ್ಯಾತ್ಮ ನಾಲ್ವಡಿ ಕೃಷ್ಣ ಒಡೆಯವ್ರನ್ನ ನೆನಿಬೇಕು, ಅವ್ರ ಸಾಧನೆಗಳನ್ನ ಪರಿಚಯ ಮಾಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಟ್ರಸ್ಟ್ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅನೇಕ ಜನ ತಾವೆಲ್ಲರೂ ಕೂಡ ಸಹಕಾರವನ್ನ ಕೊಡ್ತಾ ಇದ್ದೀರಿ. ಈಗ ಒಂದು ಇದೇ ತಿಂಗಳು ಅಕ್ಟೋಬರ್ ತಿಂಗಳಲ್ಲಿ, ಮುಂದಿನ ತಿಂಗಳು ಏನು ಕಾವೇರಿ ಮಾತೆ ಈ ಬಾರಿ ಅತಿ ಬೇಗ ತುಂಬಿದಾಳೆ. ನಮಗೊಂದು ವರದಾನ, ನಮ್ಮ ದಾಹವನ್ನು ತಣಿಸ್ತಕ್ಕಂಥ, ಅನ್ನವನ್ನು ನೀಡ್ತಕ್ಕಂಥ ಕಾವೇರಿ ಮಾತೆಯನ್ನ ನೆನಿಬೇಕು, ಪೂಜಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಮ್ಮ ಟ್ರಸ್ಟ್ನವರೆಲ್ಲ ಸೇರಿ ಈಗಾಗಲೇ 2-3 ಸಭೆಗಳನ್ನು ಮಾಡಿದ್ದೇವೆ. ಅಕ್ಟೋಬರ್ ತಿಂಗಳಲ್ಲಿ ಕಾವೇರಿ ಉತ್ಸವ, ನಾಲ್ವಡಿ ನೆನಪೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತೇಳಿ 3 ದಿವಸಗಳ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ಪುಣ್ಯದ ಕೆಲಸ, ಕಾವೇರಿ ಮಾತೆಯನ್ನು ನೆನಿಬೇಕು, ನಾಲ್ವಡಿಯವರ ಕೊಡುಗೆ ಅವರ ಸಾಧನೆಯನ್ನು ಕೂಡ ನೆನಿಬೇಕು. 50ನೇ ವರ್ಷದ ನಮ್ಮ ಕರ್ನಾಟಕ ಏಕೀಕರಣ ಆಗಿ 50 ವರ್ಷ ಆಯಿತು. ಸುವರ್ಣ ಕರ್ನಾಟಕ ರಾಜ್ಯೋತ್ಸವನ ಸರ್ಕಾರ ಕೂಡ ಆಚರಣೆ ಮಾಡ್ತದೆ. ಹಾಗಾಗಿ ಸುವರ್ಣ ಕನ್ನಡ ರಾಜ್ಯೋತ್ಸವ ಕೂಡ ನಾವು ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ 3 ದಿವಸಗಳ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಟ್ರಸ್ಟ್ ಪದಾಧಿಕಾರಿಗಳು ತೀರ್ಮಾನ ಕೈಗೊಂಡು ಸಿದ್ಧತೆ ಮಾಡ್ತಿದ್ದೇವೆ. ನಮ್ಮ ಎಲ್ಲ ನಾಯಕರುಗಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇವರುಗಳನ್ನು ಕೂಡ, ಎಲ್ಲ ನಾಯಕರುಗಳನ್ನು ಕೂಡ ನಾವು ಆಹ್ವಾನಿಸ್ತೇವೆ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಮುಖಂಡರುಗಳನ್ನ, ಗಣ್ಯರನ್ನ ಆಹ್ವಾನಿಸಿ ಆ 3 ದಿವಸಗಳ ಕಾಲ ಒಂದು ರಾಜ್ಯ ಮಟ್ಟದ ಹಬ್ಬ ಆಗ್ಬೇಕು. ಮಂಡ್ಯದಲ್ಲಿ ಕಾವೇರಿ ಹಬ್ಬ ಆಗ್ಬೇಕು, ಕಾವೇರಿ ಉತ್ಸವ ಆಗಬೇಕು, ನಾಲ್ವಡಿಯವರ ನೆನಪೋತ್ಸವ ಆಗಬೇಕು, ಕನ್ನಡ ರಾಜ್ಯೋತ್ಸವ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು 3 ದಿವಸಗಳ ಕಾಲ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ತಮ್ಮೆಲ್ಲರೂ ಕೂಡ ಆಹ್ವಾನ ಮಾಡ್ತೇವೆ. ತಾವು ಕೂಡ ಬಂದು ಅದರಲ್ಲಿ ಭಾಗವಹಿಸಬೇಕು, ಸಹಕಾರವನ್ನು ನೀಡಬೇಕು. ತಾವು ಕೂಡ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ಜಿಲ್ಲಾದ್ಯಂತ ಎಲ್ಲರನ್ನೂ ಕರಿತೇವೆ, ಆಹ್ವಾನ ಮಾಡ್ತೇವೆ, ಪ್ರಚಾರ ಮಾಡ್ತೇವೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕಾವೇರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡೋಣ. ತಾವೆಲ್ಲರ ಸಹಕಾರ, ಆಶೀರ್ವಾದ ಇರಲಿ. ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ನಾನು ಋಣಿಯಾಗಿದ್ದೇನೆ. ಮತ್ತು ನಮ್ಮ ಸೀನಣ್ಣನವರ ಅಳಿಯವರು, ನನ್ನ ಆತ್ಮೀಯ ಗೆಳೆಯರಾದಂಥ ಯೋಗೇಶ್ ಅಣ್ಣವರು, ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ಅವರು ಕೂಡ ಬಂದು ನಮಗೆ.
ರಾಜಕೀಯ ಜೀವನದಿಂದ ಹಿಡಿದು, ಅವರ ಹೋರಾಟಗಳಿಂದ ಹಿಡಿದು, ಅವರು ಅನುಭವಿಸಿರ್ತಕ್ಕಂಥ ಪದವಿಗಳಿಂದ ಹಿಡಿದು ಪ್ರತಿಯೊಂದನ್ನು ಮಾತಾಡಿದ್ದಾರೆ. ನನ್ನ ಅಭಿಪ್ರಾಯ ಇಷ್ಟೇ, ಮಂಡ್ಯ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರವರೆಗೆ ಪ್ರತಿಯೊಂದು ಸ್ಥಾನವನ್ನು ತಮ್ಮ ಸಮಾಜ ಸೇವೆಗೆ ಮುಡುಪಿಟ್ಟು ಜನಮಾನಸದಲ್ಲಿ ನೆಲೆಸಿರ್ತಕ್ಕಂಥ ಏಕೈಕ ವ್ಯಕ್ತಿ ತಗ್ಗಹಳ್ಳಿ ವೆಂಕಟೇಶ್ ಅವರು. ಇಂದಿನ ವ್ಯವಸ್ಥೆಯಲ್ಲಿ ಯಾರಿಗಾರು ಅಧಿಕಾರ ಸಿಕ್ಕಿದ್ರೆ ತಮ್ಮವರಿಗೆ ಬಂಧು ಬಳಗನ ಬೆಳೆಸಿ ಅವ್ರಿಗೋಸ್ಕರ ಸಕಲವನ್ನು ಮಾಡುವಂಥ ಈ ವ್ಯವಸ್ಥೆಯಲ್ಲಿ ಇವತ್ತು ಅವರ ಸುತ್ತ ಇರೋ ತಂಡ ನೋಡಿದ್ರೆ ಗೊತ್ತಾಗುತ್ತೆ, ಅವರು ಯುವಕರಿಗೆ ಸಮಾಜ ಸೇವೆಗೆ ಹಾಗೂ ಬಡವರ ಹಾಗೂ ಬಲಿತರ ಪರವಾಗಿ ಏನೇನು ಸಾರ್ವಜನಿಕರ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನಗಳೇ ಸಾಕ್ಷಿಯಾಗಿದ್ದಾರೆ. ಇಂದಿನ ಸಮಾಜಕ್ಕೆ ತಗ್ಗಹಳ್ಳಿ ವೆಂಕಟೇಶ್ವರವರ ಅವಶ್ಯಕತೆ ಇದೆ. ನಾನು ಒಂದೇ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ ಅವರ ಜನಪರ ಕೆಲಸಗಳಿಗೆ. ಸ್ವಲ್ಪ ದಿನಗಳ ಹಿಂದೆ ಮಂಡ್ಯ ಜಿಲ್ಲಾ ಕ್ರೈಸ್ತ ಮಹಾಸಭೆಯವರು ಯಾವುದೋ ಮಂಡ್ಯ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ಕೆಲಸಕ್ಕಾಗಿ ನನ್ನ ಹತ್ರ ಬಂದಿದ್ರು. ನಾನು ತಗ್ಗಹಳ್ಳಿ ವೆಂಕಟೇಶಣ್ಣವ್ರ ಹತ್ರ ಕಳಿಸಿದೆ. ಎಷ್ಟು ಮುತುವರ್ಜಿ ವಹಿಸಿ ಅವ್ರು ಕೆಲಸ ಮಾಡಿಕೊಟ್ರು ಅಂತಂದ್ರೆ ಇವತ್ತು ಮಂಡ್ಯ ಜಿಲ್ಲಾ ಕ್ರೈಸ್ತ ಮಹಾಸಭಾ ಪದಾಧಿಕಾರಿಗಳೆಲ್ಲ ಅವ್ರಿಗೆ ಶುಭಾಶಯ ಕೋರಕ್ಕೆ ಬಂದು ಕೂತಿದ್ದಾರೆ. ಸಮಾಜಕ್ಕೆ ಇವತ್ತು ಈ ರೀತಿಯ ವ್ಯಕ್ತಿಗಳ ಒಂದು ಅಗತ್ಯ ಇದೆ. ಶ್ರೀರಂಗಪಟ್ಟಣ ಹಾಗೂ ಮಂಡ್ಯ ತಾಲೂಕುಗಳಲ್ಲಿ ಒಬ್ಬ ಪ್ರಭಾವಿ ನಾಯಕ, ಇವರು ಶಾಸಕರಾಗಲಿಲ್ಲ ಅಂತಂದ್ರೆ ನಮ್ಮ ಜಿಲ್ಲೆಯ ದುರ್ದೈವನೇ ಆಗುವಂತ ಒಂದು ಸಂದರ್ಭ. ಇಂಥ ವ್ಯಕ್ತಿಗೆ ಅಧಿಕಾರ ಕೊಡಬೇಕು ಅಂತಂದ್ರೆ ನಾವೆಲ್ಲ ಅವರ ಪರವಾಗಿ ನಾಳೆ ಪಕ್ಷಾತೀತವಾಗಿ ಒಂದು ಸಮಾಜ ಮುನ್ನುಡಿಬೇಕು. ಸಮಾಜಕ್ಕೋಸ್ಕರ ಹೋರಾಡೋರು, ಬೆಳಗಿಂದ ಸಂಜೆವರೆಗೂ ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರ್ತಕ್ಕಂಥವ್ರು, ನಮ್ಮೆಲ್ಲರ ಕರೆಗೆ ಸ್ಪಂದಿಸೋರ್ಗೆ ಅಧಿಕಾರ ಕೊಡ್ಲಿ. ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡೋಣ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯಸ್ಸು ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರಾಜಕೀಯ ಜವಾಬ್ದಾರಿ ಆ ಜನಗಳಿಂದ ಅವ್ರಿಗೆ ಸಿಗಲಿ ಅಂತ ನಾನಾರು ಆಶಿಸ್ತಾ ಮತ್ತೊಮ್ಮೆ ಅವ್ರಿಗೆ 57 56ನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಇಲ್ಲಿರುವ ಎಲ್ಲ ಬಂಧುಗಳೇ, ಇವತ್ತು 56ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದ ವೆಂಕಟೇಶ್ವರರು ಇನ್ನು ಮುಂದೆ ಈ ಜನಾಂಗದ ನಾಯಕನಾಗಿ ಇರಬೇಕೆಂದು ಹಾರೈಸಿ ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಬಿಟ್ಟಿದೆ. ಯಾಕೆಂದರೆ ಅವನು PS ಕಾಲೇಜಿನಲ್ಲಿ ಗಂಟೆಗಟ್ಟಲೆ ನನ್ನ ಪಾಠ ಕೇಳಿರೋನು, ಬೈಕೊಂಡು ಬಿಡಲೇ ಇಲ್ವಲ್ಲ ಅಂತೇಳಿ. ತುಂಬ ಸಂತೋಷ ಆಗಿದೆ. ಯಾಕೆ ಸಂತೋಷ ಆಗಿದೆ ಅಂತಂದರೆ, ಒಬ್ಬ ಮನುಷ್ಯನನ್ನು ಗೌರವಿಸ್ತಕ್ಕಂಥ, ಪ್ರೀತಿಸ್ತಕ್ಕಂಥ ಮನಸ್ಥಿತಿಯನ್ನು ನಾವೆಲ್ಲ ಇನ್ನೂ ಉಳಿಸ್ಕೊಂಡಿದ್ದೀವಲ್ಲ, ನೀವೆಲ್ಲ ಉಳಿಸ್ಕೊಂಡಿದ್ದೀರಲ್ಲ ಅನ್ನೋ ಕಾರಣಕ್ಕಾಗಿ. ದಯಮಾಡಿ ಒಂದು ನಿಮಿಷ ಕೂತ್ಕೊಳ್ಳಿ. ಮೇಷ್ಟ್ರುಗಳಿಗೆ ಏನು ಅಂತಂದರೆ, ಸೈಲೆನ್ಸ್ is most important. ಇದರಲ್ಲಿ ಮಾತಾಡೋದಕ್ಕಾಗೋದೇ ಇಲ್ಲ. ಯಾರಾದ್ರೂ ನಮ್ಮ ಸುರೇಶ್ನಂತ ಒಂದು ಡಿಸ್ಟರ್ಬ್ ಆಗಿಬಿಟ್ರೆ ರೇಗ್ಕೊಂಡು ಕ್ಲಾಸ್ ಬಿಟ್ಬಿಟ್ಟು ಹೊಟ್ಟೋಗ್ತಾ ಇದ್ವಿ ನಾವು. ಹಾಗಾಗಿ ನಿಶಬ್ದವಾಗಿದ್ದರೆ ಮೌನದಲ್ಲಿ ಶಾಂತಿ ಇರುವುದು ಅಂತ ಒಂದು ಮಾತನ್ನು ಹೇಳ್ತಾರೆ. ಮೌನ ಬಹಳ ದೊಡ್ಡ ಒಂದು ಪ್ರತಿಕ್ರಿಯೆ, ಒಂದು ಅನಿರೀಕ್ಷಿತವಾದಂಥ ಒಂದು ಸಂದರ್ಭ. ನಿನ್ನೆ ತಾನೇ ನಮ್ಮ ಜಗದೀಶ್ ಸಿಕ್ಕಿ, ತಗಡಿ ವೆಂಕಟೇಶ್ ಅವರ ಆತ್ಮೀಯ ಒಡನಾಡಿಯಾಗಿರ್ತಕ್ಕಂಥ ನಮ್ಮ ಜಗದೀಶ್ ಸಿಕ್ಕಿ, ಸರ್ ನಾಳೆ ತಗಡಿ ವೆಂಕಟೇಶ್ ಅವರ 56ನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ, ಕರ್ನಾಟಕ ಸಂಘದಲ್ಲಿ ಆಚರಿಸ್ತಾ ಇದ್ದೀವಿ, ನೀವು ಬರಬೇಕು ಸರ್ ಅಂತ ಹೇಳಿ ಶ್ರೀನಿವಾಸ್ ಅವರ ಮನೆಯಲ್ಲಿ ಹೇಳಿದ್ರು. ಆಯಿತು ಮಾಡಿ ಅಂತೇಳಿದರೆ, ಅದರಂತೆ ಇವತ್ತು ನನಗೆ ಒಂದೇ ದಿವಸದಲ್ಲಿ ಇವ್ರು ಸಿದ್ಧ ಮಾಡ್ತಾ ಇದ್ರಲ್ಲ ಹೇಗೆ? ಯಾಕಂದರೆ ಎಷ್ಟೋ ಸಂದರ್ಭದಲ್ಲಿ ದಿವಸಗಳ ಗಟ್ಟಲೆ ಮಾಡಿದ್ರು ಕೂಡ ಜನ ಬರ್ತಾ ಇರ್ತಕ್ಕಂಥ ಸಾಧ್ಯತೆಗಳಿದೆ. ಬಂದಾನೋ ಬಾರಾನೋ ಅಂತನ್ನುವಂಥ ಒಂದು ಪ್ರಶ್ನೆ ಸಂಘಟಕರಿಗೆ ಯಾವಾಗಲೂ ಕೂಡ ಇದು ಕಾಡ್ತಾ ಇರ್ತದೆ. ಎಷ್ಟು ಜನ ಬರ್ತಾರೆ, ಏನು ಬರ್ತಾರೆ ಅನ್ನುವಂಥದ್ದನ್ನು ಕಾಡ್ತಾನೆ ಇರ್ತಾರೆ. ಅದರಿಂದ ಒಂದು ದಿವಸದಲ್ಲಿ ಈ ಹುಡುಗ ವೆಂಕಟೇಶ್ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಎಷ್ಟರ ಮಟ್ಟಿಗೆ ಬರ್ತಾರೆ ಅನ್ನುವಂಥ ಒಂದು ಕುತೂಹಲವೂ ಕೂಡ ನನಗಿತ್ತು. ಆದರೆ ಕುತೂಹಲ ಇವತ್ತು ನನಗೆ ಕಡಿಮೆ ಆಯಿತು. ಯಾಕೆಂದರೆ ಮನುಷ್ಯನೊಬ್ಬ ತುಂಬ ಎಚ್ಚರಿಕೆಯಿಂದಿದ್ರೆ, ಸರಳವಾಗಿದ್ದರೆ, ಜನಪರವಾಗಿ ಯೋಚನೆ ಮಾಡ್ತಾ ಇದ್ದರೆ ಅಂಥವ್ರನ್ನ ಪ್ರೀತಿಸುವಂಥ ಮನಸ್ಸು ಇನ್ನೂ ಕೂಡ ನಮ್ಮ ಮಧ್ಯದಲ್ಲಿ ಇದೆ ಅನ್ನುವಂಥದ್ದನ್ನು ಸಾಬೀತು ಮಾಡಿದ್ದೀರಿ ನೀವೆಲ್ಲ ಬಂದು. ಇವತ್ತು ಇನ್ನೊಂದು ಸಂತೋಷ ಅಂದರೆ, ಬಹಳ ದಿವಸಗಳ ಕಾಲ ಈ ಕರ್ನಾಟಕ ಸಂಘದ ಪ್ರಧಾನ ಪೋಷಕರುಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಇಲ್ಲಿ ಬಂದು ಬಹಳ ವರ್ಷ ತಿಂಗಳುಗಳಾಗ್ಬಿಟ್ಟಿತ್ತು. ಇವತ್ತು ಈ ಕರ್ನಾಟಕ ಸಂಘದ ಬೆಳವಣಿಗೆಯಲ್ಲಿ ಸನ್ಮಾನ್ಯ ಎಂ ಶ್ರೀನಿವಾಸ್ ಅವರು ಮತ್ತು ಬಿ ರಾಮಕೃಷ್ಣ ಅವರು, ಇವರನ್ನ ವೈಯಕ್ತಿಕವಾಗಿ ಹಾಗೂ ಈ ಕರ್ನಾಟಕ ಸಂಘದ ಪರವಾಗಿ ನಾನು ಜೀವಮಾನ ಪರ್ಯಂತ ನೆನ್ಕೊಳ್ಬೇಕು.
ಅವರು ಇಲ್ಲದೆ ಹೋಗಿದ್ರೆ ಈ ಮಟ್ಟಕ್ಕೆ ಕರ್ನಾಟಕ ಸಂಘ ಬರ್ತಾ ಇರಲಿಲ್ಲ. ಅದನ್ನು ಯಾವಾಗಲೂ ಎಲ್ಲಿ ಬೇಕಾದರೂ ಕೂಡ ನಾನು ಹೇಳ್ತೇನೆ ಇರೋದು. ಹಲವಾರು ಜನ ಸಹಾಯ ಮಾಡಿದ್ದಾರೆ, ಸಾವಿರಾರು ಜನ ಸಹಾಯ ಮಾಡಿದ್ದಾರೆ, ಅವರೊಬ್ಬರೇ ಸಹಾಯ ಮಾಡಿಲ್ಲ. ಆದರೆ ಒಂದು ದೃಢವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಿಲ್ತಕ್ಕಂಥ ಒಂದು ವ್ಯಕ್ತಿ ಬೇಕಲ್ಲ. ಯಾಕಂದರೆ ಅದರಲ್ಲೂ ಇವತ್ತು ವ್ಯಾಪಾರಿ ಮನೋಭಾವ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸುಮಾರು 16 ವರ್ಷಗಳ ಕಾಲ ನಾನಿಂಥ ಕೆಲಸ ಮಾಡಬೇಕು ಅಂತಂದಾಗ ಬೆಂಬಲಿಸೋದು ಮಾತ್ರವೇ ಅಲ್ಲ, ನಾನು ಹೇಳಿದಾಗ ನಡೀಬೇಕು ಅಂತ ಏನಿಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಸರಿ, ನಾನು ಇಲ್ಲದೆ ಇದ್ರೂ ಸರಿ, ಮಾಡಿದ್ರೆ ಸರಿ, ಒಟ್ಟಾರೆ ಒಳ್ಳೆ ಕೆಲಸ ಆಗಬೇಕು ಅಂತ ಹೇಳ್ಕೊಂಡು ಬಂದ್ರಲ್ಲ, ಆ ದೊಡ್ಡ ಮನಸ್ಸಿನ ವ್ಯಕ್ತಿ ಶ್ರೀನಿವಾಸ್ ಮತ್ತು ರಾಮಕೃಷ್ಣ ಇವರಿಬ್ಬರು ಒಟ್ಟಿಗೆ ಇವತ್ತು ಬಂದಿದ್ದಾರೆ. ಅದು ಬಹಳ ಸಂತೋಷದ ಸಂಗತಿ. ಯಾಕಂದರೆ ಅವರಿಬ್ಬರಿಗೂ ಕೂಡ ವೆಂಕಟೇಶ್ ಬಗ್ಗೆ ಬಹಳ ಪ್ರೀತಿ, ವಿಶ್ವಾಸ. ವೆಂಕಟೇಶ್ ಅವ್ರನ್ನ ಆರೈಸೋದಕ್ಕೆ, ಅವ್ರಿಗೆ ಶುಭವನ್ನು ಕೋರೋದಕ್ಕೆ ಬಂದಿದ್ದಾರೆ. ನಾನು ವೆಂಕಟೇಶ್ ಅವರ ಗುರುವಾಗಿ, ಹಿರಿಯನಾಗಿ, ನನಗಿಂತ ಅವರೊಂದು 20 ವರ್ಷ ಚಿಕ್ಕವರು. ನನಗೆ 76, ಅವನು 56, 76, ನನಗಿನ್ನ ಚಿಕ್ಕವರು ವೆಂಕಟೇಶ್. ಅವರಿನ್ನೂ ಬದುಕಬೇಕಾಗಿರ್ತಕ್ಕಂಥವ್ರು, ಬಾಳಬೇಕಾಗಿರ್ತಕ್ಕಂಥವ್ರು. ಬದುಕೋದು ಬೇರೆ, ಬಾಳೋದು ಬೇರೆ. ಬದುಕೋದು, ಬಾಳು ಅನ್ನೋದು ಒಂದು ಬದುಕಿನ ಒಂದು ರೀತಿ, ಹೇಗೆ ಬದುಕದ ಅನ್ನೋದನ್ನು ಹೇಳ್ತದೆ ಬಾಳು ಅನ್ನೋದು. ಸಾಯ್ತವೆ, ಆದರೆ ಅವನು ಹೇಗೆ ಬಾಳದ? ನಮ್ಮ ಹಳ್ಳಿಗಳಲ್ಲಿ ಈಗಲೂ ಒಂದು ಮಾತು, ನಿನ್ನ ಬಾಳನ್ನ ನಾಯಿಯು ಬಾಳೋದಿಲ್ಲ ಅನ್ನುವಂಥ ಒಂದು ಮಾತಿದೆ. ಬಾಳುವುದು ಮುಖ್ಯ, ಬದುಕೋದು ಮುಖ್ಯಕ್ಕಿಂತ ಬಾಳುವುದು ಮುಖ್ಯ. ಅವನು ಬಾಳಿದ್ರೆ ಅವನು ನಿರಂತರವಾಗಿ ಬದುಕ್ತಾನೆ. Is immortal, ಅಮರ್ತ್ಯ. ವೆಂಕಟೇಶ್ ಅವರು ಐಹಿಕವಾಗಿ ಅಥವಾ ದೈಹಿಕವಾಗಿ ಇರಬಹುದು, ಇಲ್ಲದೆ ಇರಬಹುದು, ಅವರು ಮಾಡಿದಂಥ ಕೆಲಸಗಳು ಅವನ ಬಹಳ ಕಾಲದವರೆಗೆ ಮನಸ್ಸಿನಲ್ಲಿ ನೆನಪಿನಲ್ಲಿ ಉಳಿಯುವಂಥದ್ದು ಮಾಡ್ತದೆ. ಆ ಪ್ರೀತಿ ಇದೆ, ವಿಶ್ವಾಸ ಇದೆ ವೆಂಕಟೇಶ್ಗೆ. ನಾನು ಆತ ವಿದ್ಯಾರ್ಥಿ ಅದಕ್ಕಿಂತ ಮುಂಚಿತವಾಗಿ ಅಥವಾ ವಿದ್ಯಾರ್ಥಿಯಾಗಿದ್ದಾಗ ಅಲ್ಲ, ಅವನು ವಿದ್ಯಾರ್ಥಿಯಾಗಿ ತಾಲೂಕು ಅಭಿವೃದ್ಧಿ ಸಮಿತಿಯ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿ ಬಹಳ ಎತ್ತರದ ಸ್ಥಾನವನ್ನು ಮುಟ್ಟಿದಾಗ ಹೇಗಿದ್ನೋ ಆಗ ಕೂಡ ಅವನ ಚೇಂಬರ್ಗೆ ಹೋದರೆ ಅಥವಾ ಎಲ್ಲಾರು ಸಿಕ್ಕರೆ ಓಡಿ ಬಂದು ಸರ್ ನಮಸ್ಕಾರ ಸರ್, ಆ ವಿನಯ ಇದೆಯಲ್ಲ, ಆ ಸಜ್ಜನಿಕೆ ಇದೆಯಲ್ಲ, ಅದು ಬಹಳ ಮುಖ್ಯ. ಇವತ್ತು ಅವನು ಕರ್ನಾಟಕ ಸಂಘದ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಭಾಳ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತಂದರೆ, ಡೈರೆಕ್ಟ್ ಒಂದು ಸಂಘ ಸಂಸ್ಥೆಯ ಸದಸ್ಯನಾಗಿ ಅಧ್ಯಕ್ಷನಾಗಿದ್ದಾಗ, ಓ ನಂದೂ ಪಾಲಿದೆ, ನೀವೊಬ್ಬರೇನಾ ಕೆಲಸ ಮಾಡೋರು ಅಂತ ಕೇಳುವಂಥ ಒಂದು ಮನಸ್ಥಿತಿ ಇರುವಂಥ ಈ ಸಂದರ್ಭದಲ್ಲಿ ವೆಂಕಟೇಶ್ ಕಾರ್ಯಾಧ್ಯಕ್ಷನಾಗಿದ್ದರೂ ಕೂಡ, ಅವನು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿ ಇಳಿದಿದ್ರೂ ಕೂಡ ಇವತ್ತಿಗೂ ಗುರುಭಾವವನ್ನು ನನ್ನಲ್ಲಿ ಇಟ್ಕೊಂಡು, ಪ್ರೀತಿಯನ್ನು ಇಟ್ಕೊಂಡು, ವಿಶ್ವಾಸವನ್ನು ಇಟ್ಕೊಂಡು, ಹೇಳಿ ಗುರುಗಳೇ ಏನು ಮಾಡಬೇಕು, ನೀವು ಹೇಳ್ದಂಗೆ ಆಗಲಿ, ಈ ಥರ ಆಗಬೇಕಲ್ಲ ವೆಂಕಟೇಶ್ ಅಂದರೆ ಆಯಿತು ನೀವು ಹೇಳ್ದಂಗೆ ಆಗಲಿ ಸರ್ ಅನ್ನುವ ಈ ಒಂದು ಕಾಳಜಿ ಇದೆಯಲ್ಲ, ಈ ಗುರು ಮತ್ತು ಶಿಷ್ಯ ಪರಂಪರೆ ಇದೆಯಲ್ಲ, ಅದಕ್ಕೆ ಉದಾಹರಣೆಯಾಗಿ ನಿಲ್ತಕ್ಕಂಥವ್ರು ಸನ್ಮಾನ್ಯ ವೆಂಕಟೇಶ್ ಅವರು.
ಇದು ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ನನಗಂತೂ ಸಾಧ್ಯನೇ ಆಗೋದಿಲ್ಲ. ಯಾಕೆಂದರೆ ಏನಾದರೂ ತಪ್ಪಾದಾಗ ಅವ್ನು ನನಗೆ ಮೇಷ್ಟ್ರೇ ಆಗಿರಲಿ, ಅವ್ನು ನನಗೆ ನಾಯಕನೇ ಆಗಿರಲಿ, ಯಾರೇ ಆಗಲಿ, ತಕ್ಷಣ ಕೋಪ ಮಾಡ್ಕೊಳ್ತಕ್ಕಂಥ ಸ್ವಭಾವ. ನಾನು ಈ ವೆಂಕಟೇಶನ್ ನೋಡಿಕೊಂಡು ಎಷ್ಟೋ ಸಂದರ್ಭದಲ್ಲಿ ನಾನು ಸಮಾಧಾನ ಮಾಡ್ಕೊಳ್ಬೇಕು ಅಂತ ಅಂತೀನಿ. ಅವನಿದ್ದಾಗ ಅವು ಸಮಾಧಾನವಾಗಿರ್ತೇನೆ, ಹೊರಟೋದ್ರೆ ಅಂದಣವನ್ನು ಏರಿದ ಸೊಣಗನಂತೆ ಮತ್ತೆ ಮುಂದಿನ ಸ್ವಭಾವವನ್ನು ಬಿಡೋದು ಅಂತೇಳಿ. ಯಾಕಂದರೆ ಭಾಳ ಜನ ನಮ್ಮ ಶಿಷ್ಯವರ್ಗ ಅದನ್ನು ಕಂಡಿದ್ದಾರೆ, ಇವನೇನು ಯಾವ ಮನುಷ್ಯ ಬೈದು ಬಿಡ್ತಾನೆ ಅಂತನ್ನುವಂಥದ್ದು. ಆದರೆ ಯಾತಕ್ಕೆ ನಾನು ಹೇಳ್ತೇನೆ ಅಂದರೆ, ನಮ್ಮ ಬದುಕು ಚೆನ್ನಾಗಾಗಬೇಕು, ನಮ್ಮನ್ನು ನಾಲ್ಕು ಜನ ಮೆಚ್ಕೊಳ್ಬೇಕು. ಬೈದ್ರು ಇವತ್ತು ಬೈದ್ರು ಕೂಡ ನಾಳೆ ಅವ್ನು ಬೈದ್ರು ಸರಿ ಅಂತ ಅನ್ಬೇಕು. ಹೇಗೆಗೋ ಬದುಕೋದಲ್ಲ, ಬದುಕೋದಕ್ಕೊಂದು ರೀತಿ ಇದೆ. ಯಾವುದೋ ಒಂದು ಉದ್ದೇಶಕ್ಕಾಗಿ ನಾವು ಇಲ್ಲಿ ಹುಟ್ಟಿದ್ದೀವಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಸ್ವಾತಂತ್ರ್ಯವನ್ನು ತಂದುಕೊಡೋದಕ್ಕೆ ಗಾಂಧಿ ಎಷ್ಟು ಮುಖ್ಯವೋ, ಗಾಂಧೀಜಿ ಎಷ್ಟು ಮುಖ್ಯನೋ, ಅವನ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ರಲ್ಲ, ಅವನ ಮಾತನ್ನು ಕೇಳಿ ಎಷ್ಟೋ ಜನ ಮನೆ ಮಠಗಳನ್ನು ಕಳ್ಕೊಂಡ್ರಲ್ಲ, ಹೆಂಡತಿ ಮಕ್ಕಳನ್ನು ಕಳ್ಕೊಂಡ್ರಲ್ಲ, ಅವ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ?
ನಮ್ಮ ಈ ಜಿಲ್ಲೆಯ ನಾಯಕರಾದಂಥ ವೆಂಕಟೇಶ್ ಅಣ್ಣವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ಅಧಿಕಾರವನ್ನ ರಾಜಕೀಯವಾಗಿ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ದೇವರಲ್ಲಿ ಕೇಳ್ಕೊತೇನೆ.
ಗಣ್ಯರೇ ಹಾಗೂ ವಿಶೇಷವಾಗಿ ಮಂಡ್ಯ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನಿಂದ ಬಂದಿರುವಂಥ ಎಲ್ಲ ಹಿರಿಯರೇ, ಮುಖಂಡರುಗಳೇ, ಮೊದಲಿಗೆ ನಾನು ನನ್ನ ಅಣ್ಣ ಸಣ್ಣರಾದ ವೆಂಕಟೇಶ್ವರನವರಿಗೆ 56ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಅವರಿಗೆ ಭಗವಂತ ಇನ್ನೂ ಆರೋಗ್ಯ, ಆಯುಸ್ಸು ಹಾಗೆ ರಾಜಕೀಯವಾಗಿ ಶಕ್ತಿ ಕೊಡಲಿ, ಇನ್ನೂ ಜನಸೇವೆ ಮಾಡುವಂಥ ಒಂದು ಅವಕಾಶನ ಅವರು ಮಾಡಿಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ, ವೆಂಕಟೇಶಣ್ಣವರು ಗ್ರಾಮೀಣ ಮಟ್ಟದಿಂದ ಬಂದು ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬೆಳೆದಿರುವಂಥ ನಾಯಕರು. ಹಾಗೆ ವಿವಿಧ ಸಂಘ ಸಂಸ್ಥೆಗಳು ಕೂಡ, ಹಲವಾರು ವಿವಿಧ ಸಂಘ ಸಂಸ್ಥೆಗಳು ಕೂಡ ಅವರು ಸೇವೆನ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅಧಿಕಾರದಿಂದ ಇದ್ದಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಂಥ ಸಂದರ್ಭಗಳಲ್ಲಿ ಹಲವಾರು ಬಡ ಜನಗಳಿಗೆ, ಗ್ರಾಮೀಣ ಮಟ್ಟದ ಜನಕ್ಕೆ ಸರ್ಕಾರದಿಂದ ಸಿಗಬೇಕಂತ ಸೌಲಭ್ಯಗಳನ್ನ ಅವರು ತಲುಪಿಸ್ಕೊಟ್ಟಿದ್ದಾರೆ. ಅದರಿಂದ ಬಹಳ ಜನಕ್ಕೆ ಅನುಕೂಲ ಕೂಡ ಆಗಿದೆ. ಹಾಗಾಗಿ ಅವರು ವೆಂಕಟೇಶ್ವರನವ್ರಿಗೆ ಇನ್ನೂ ಕೂಡ, ಆಮೇಲೆ ಅವರು ಜನತಾದಳದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದದ್ದು ನಮಗೆ ಬಹಳ ಒಂದು ಶಕ್ತಿ ಬಂದಂಥದ್ದು. ವೆಂಕಟೇಶ್ವರವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದದ್ದು ರಾಜಕೀಯವಾಗಿ ನಮ್ಮ ಕಾಂಗ್ರೆಸ್ಗೆ, ಅದರಲ್ಲೂ ಮಂಡ್ಯ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿಗೆ ಒಂದು ಶಕ್ತಿ ಬಂದಂಥದ್ದು. ನಾವು ಅವ್ರಿಗೆ ಒಂದು ಶುಭವನ್ನ ಕೋರ್ತಾ, ಹಾಗೆ ಇನ್ನು ಮುಂದೆ ಅವ್ರಿಗೆ ಇನ್ನೂ ರಾಜಕೀಯ ಶಕ್ತಿ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಶುಭ ಕೋರೋದಕ್ಕೆ ತಮ್ಮ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ.
ನಮಸ್ಕರಿಸ್ತಾ, ಭವಿಷ್ಯ ಎಲ್ಲರಿಗೂ ಹಾಡಿನ ಕಡೆ ಗಮನ ಇದೆ ಅಂತ ವೆಂಕಟೇಶನವರ ಹುಟ್ಟುಹಬ್ಬ ಇಂದು ರಸಸಂಜೆಯಾಗಿ ಮಾರ್ಪಾಡಾಗಿದೆ. 56ನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ಕೊಳ್ತಕ್ಕಂಥ ನಮ್ಮೆಲ್ಲರ ಅಣ್ಣ ವೆಂಕಟೇಶನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಎಂದೇ ಒಂದು ಮಾತಿನಲ್ಲಿ ಅವರ ನಾಯಕತ್ವದ ಒಂದು ಮೈಲಿಗಲ್ಲನ್ನ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ.
ಒಬ್ಬ ರಂಗಕರ್ಮಿಯಾಗಿ ನಾಟಕಗಳನ್ನ, ಯುವಕ ಮಿತ್ರರಿಗೆ ನಾಟಕಗಳನ್ನ ಕಲಿಸ್ತಾ ತಾಲೂಕು ಪಂಚಾಯತಿ ಸದಸ್ಯರಾಗಿ, ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ನಂತರ ತಾಲೂಕಿನಾದ್ಯಂತ ಯುವ ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟದರ ಪರವಾಗಿ ಕಾರಸವಾಡಿ ಮಹಾದೇವರಾಗ್ಬೋದು, ಬೇಲೂರು ಸೋಮಶೇಖರ್ ಆಗ್ಬೋದು, ಹಲವಾರು ಜನ ಯುವಕರು ನಮ್ಮ ಮಂಡ್ಯ ತಾಲೂಕಿನಲ್ಲಿ ಹಲವಾರು ಯುವಕ ಸಂಘಗಳನ್ನ ಕಟ್ಟಿಕೊಂಡು ಆಗಿನ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ವೆಂಕಟೇಶ್ ಅವರನ್ನ ನಾವು ಬೆಳೆಸ್ಕೊಂಡು ಸಾಕಷ್ಟು ಯುವ ಚಟುವಟಿಕೆಗಳನ್ನ ನಡೆಸಿ ನಾವು ಕೂಡ ಲಂಕೇಶ್ ಆಗ್ಬೋದು, ನಾನಾಗ್ಬೋದು, ಹಲವಾರು ಯುವಕರು ಇದ್ದಾರೆ. ಸಾಕಷ್ಟು ಜನ ನನ್ನ ಹಿರಿಯ ಮಿತ್ರರು ಸುರೇಶ್, ಕೃಷ್ಣೇಗೌಡರು ಎಲ್ಲ ಇದ್ದಾರೆ. ಎಲ್ಲರೂ ಕೂಡ ನಾವು ಸಾಕಷ್ಟು ಸಮಾಜ ಸೇವೆಗೆ ಅವ್ರನ್ನ ಆ ಕಾಲದಲ್ಲಿ ಬಳಕೆ ಮಾಡ್ಕೊಂಡಿದ್ದೀವಿ. ನಂತರದ ದಿನಗಳಲ್ಲಿ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಬೇಕಾದ್ರೆ ಎಂ ಶ್ರೀನಿವಾಸ್ ಅವರ ಮಾನಸ ಪುತ್ರರೆಂದೇ ಪ್ರಸಿದ್ಧರಾಗಿದ್ರು. ಅದರ ಫಲವಾಗಿ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಸೀನಣ್ಣವರ ಆಶೀರ್ವಾದದಿಂದ, ಅವರ ಒಂದು ಛಲದಿಂದ, ಒಂದು ಹೋರಾಟದಿಂದ ಅಧ್ಯಕ್ಷರಾಗಿ ಆ ದಿನಗಳಲ್ಲೂ ಕೂಡ ಜಿಲ್ಲೆಯಾದ್ಯಂತ ಹಲವಾರು ಯುವಜನ ಚಟುವಟಿಕೆಗಳಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಂತವರು ವೆಂಕಟೇಶ್ ಅವರು. ನಾನು ಅವರನ್ನ ರಾಜಕೀಯ ಪಕ್ಷದ ನಾಯಕನಾಗಿ ಯಾವತ್ತೂ ನೋಡಿಲ್ಲ. ಅವರು ಪಕ್ಷಾತೀತವಾದಂಥ ವ್ಯಕ್ತಿತ್ವ, ಅವರಲ್ಲಿದ್ದಂಥ ಅಚಲವಾದ ಒಂದು ಸಜ್ಜನಿಕೆ ಮತ್ತು ನಮ್ಮ ಜಯಪ್ರಕಾಶ್ ಗೌಡರು ಗುರುಗಳು ಹೇಳಿದಾಗೆ ವಿನಯತೆ ಅವರನ್ನ ಇಲ್ಲಿವರೆಗೆ ನಾಯಕರನ್ನಾಗಿ ರೂಪಿಸಿದೆ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಯಾರಲ್ಲಿ ವಿನಯತೆ, ಸಜ್ಜನತೆ ಮತ್ತು ಸಂಘಟನೆ ಇರುತ್ತೋ ಅವರು ನಿಮ್ಮಂತ ಹಲವಾರು ನಾಯಕರ ಜೊತೆ ಖಂಡಿತ ಇರ್ತಾರೆ. ಮುಂದೆಯೂ ಕೂಡ ಅವರು ನಾಯಕರಾಗಿರ್ತಾರೆ. ನಮ್ಮ ರಾಮಕೃಷ್ಣ ಅವರು ಹೇಳ್ದಾಗೆ ಅವರು ಇಲ್ಲಿ ಕರ್ನಾಟಕ ಸಂಘದಲ್ಲಿ ಅನ್ನದಾತರಾಗಿದ್ದಾರೆ. ನಿತ್ಯ ಬರ್ತಕ್ಕಂಥವ್ರಿಗೆ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಜಯಪ್ರಕಾಶ್ ಗೌಡರು ಹೇಳ್ದಾಗೆ ಈ ಕರ್ನಾಟಕ ಸಂಘದ ಬೆಳವಣಿಗೆಯಲ್ಲಿ ನಮ್ಮ ಸೀನಣ್ಣವ್ರದ್ದು ಮತ್ತು ರಾಮಕೃಷ್ಣನವ್ರದ್ದು ಒಂದು ಜೋಡೆತ್ತಿನ ಪರಿಶ್ರಮ ಇದೆ. ಹಾಗೆ ಎಲ್ಲ ನಾಯಕರ, ಜಿಲ್ಲೆಯ ಎಲ್ಲ ನಾಯಕರ ಪರಿಶ್ರಮ ಇದೆ. ಈ ಮುಂದಿನ ದಿನಗಳಲ್ಲಿ ವೆಂಕಟೇಶನ್ ಅವರು ಇಲ್ಲಿ ಕರ್ನಾಟಕ ಸಂಘದ ಕಾರ್ಯಾಧ್ಯಕ್ಷರಾಗಿರೋದ್ರಿಂದ ಇಲ್ಲೂ ಕೂಡ ಅವರು ಒಂದು ಒಳ್ಳೆಯ ಛಾಪನ್ನು ಮೂಡಿಸ್ತಾರೆ. ಯಾಕೆಂದ್ರೆ ಅವರ ಕ್ರಿಯಾಶೀಲತೆಗೆ ಅವರು ಹೆಸರಾದವರು. ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮಂತ ಹಲವಾರು ಯುವಕರು ಬೆಳೆದಿದ್ದೀವಿ, ಪಕ್ಷಾತೀತವಾಗಿ ಬೆಳೆದಿದ್ದೀವಿ. ರಾಜಕೀಯವಾಗಿ ನಾನು ಅವ್ರನ್ನ ಯಾವತ್ತೂ ನನ್ನ ನಾಯಕರಾಗಿ ಒಪ್ಕೊಂಡಿಲ್ಲ. ರಾಜಕೀಯೇತರವಾಗಿ ಅವರಲ್ಲಿ ಇರ್ತಕ್ಕಂಥ ಒಂದು ಏನು ದ್ವೇಷ ಮನೋಭಾವನೆ ಇಲ್ಲ, ಒಂದು ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದು ಅವ್ರನ್ನ ಇಲ್ಲಿವರೆಗೂ ನಾಯಕನಾಗಿ ಮಾಡಿದೆ ಅಂತ ಹೇಳ್ತಾ ಅವರಿಗೆ 56ನೇ ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.